ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನಮ್ಮ ಗಗನ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಚೆನ್ನಾಗೈತೆ. ಹ್ಞೂ ಈ ಡ್ರೆಸ್ ನಾನು ಸೀರೆ ಉಡ್ಸೋಣ ಅಂತ ಅನ್ಕಂಡೆ, ಇದೇ ಸೀರೆನೇ ನಾನು ಉಡ್ಕಂಡೆ ಇದನ್ನ. ಹ್ಞೂ ಇದೇ ಚೆನ್ನಾಗೈತೆ ಅಂತೇಳಿ ಇದನ್ನೇ ಡ್ರೆಸ್ ಹಾಕ್ತೆ. ಚೆನ್ನಾಗೈತಲ್ವೇನ್ರಿ?
ಏ ಸೀರೆ ಉಡಿಸ್ಬೇಕಾಗಿತ್ತಪ್ಪ ನನಗೆ, ನಾನು ಹೆಣ್ಮಕ್ಳು ಸೀರೆ ಉಡ್ಕೊಂಡ್ರೆ ಲಕ್ಷಣ. ಹ್ಞೂ ಸೀರೆ ಉಡ್ಕೋಬೇಕಾಗಿತ್ತು. ಪ್ರವೀಣ, ಅಲ್ಲಿ ಯಾರಾದರೂ ಬಂದರೆ ಅವ್ರನ್ನೆಲ್ಲ ನಾವು ಬರ್ರಿ ಕೂತ್ಕೊಳ್ರಿ ಊಟ ಮಾಡಿರಿ ಅಂತ ಹೇಳಿ ಎಲ್ಲ ಸ್ವಲ್ಪ ಎಲ್ಲ ವಿಚಾರಿಸಪ್ಪ. ಹ್ಞೂ ನಾವಿಲ್ಲಿ ನಿಂತ್ಕೊಂಡಿರ್ತೀವಿ, ಇನ್ನೇನು ಅವ್ರನ್ನೆಲ್ಲ ಕರಿ. ಹ್ಞೂ ನಮ್ಮ ಚೌಡಮ್ಮರ ಅವರ ಅಣ್ಣ ಇನ್ನೂ ಅವ್ರ ಅತ್ತಿಗೆ ಮಗಳು ಎಲ್ಲ ಬಂದವರೆಲ್ಲ ಅವ್ರನ್ನೆಲ್ಲ ಕರಿ. ನಾನು ನೋಡ್ಕೊಂತೀನಿ, ಯಾರನ್ನ ಬಂದರೆ ನಿಂತ್ಕೊಂಡು ಫೋಟೋ ತೆಗಿಸ್ಕೊಳ್ರಿ ಅಣ್ಣ. ಹ್ಞೂ ನಾನೆಲ್ಲ ಅಲ್ಲೆಲ್ಲ ನೋಡ್ಕೊಂತೀನಿ. ಋತಮ್ಮ, ಪ್ರವೀಣ, ನೀವೆಲ್ಲ ಫೋಟೋ ತೆಗಿಸ್ಕೊಳ್ರಿ.
ತೆಗೆಸ್ಕೊಂತೀವಿ ಹೇಳು. ಇವಾಗ ಎಲ್ಲ ಅದೇನು ಶಾಸ್ತ್ರ ಅದೇನು ಮಾಡ್ತಾರೆ, ಅತ್ತರೆಲ್ಲ ಬರ್ತಾರಲ್ಲ ಅವರೆಲ್ಲ ಮಾಡ್ತಾರೆ. ಇನ್ನೇನು ಕುಂಡ್ರಿಸಿ ಎಲ್ಲ ಅರಿಶಿನ ಕುಂಕುಮ ಇಕ್ಕಿ ಎಲ್ಲ ಶಾಸ್ತ್ರ ಮಾಡೋದೆಯ. ಇವಾಗ ಏಣ ನೀನೊಂದು ಅಂಗಿಕ್ಕೆ ಬರ್ತೀಪಣ, ಫೋಟೋ ತೆಗೆಸ್ಕೊಂಬಂತೆ ಹೋಗು. ಪಾಪ ಬೆಳಗ್ಗೆಯಿಂದ ಮಾಡಿದ್ಯಾ ಓಟುನು, ಹೋಗೋಣ.
ಏ ಬಿಡ ಮತ್ತೆ ನಮ್ದು ಏನು ಫೋಟೋ ಪಾಟ. ಏ ಹೋಗುತ್ತಪ್ಪ. ಹಾಂ ಒಂದು ಅಂಗಿ ಇಕ್ಕೆ ಬರೋ ಹೋಗಿ ಫೋಟೋ ತೆಗಿಸ್ಕೊಂಬಂತಿ ಹೋಗಿ. ನಮ್ಗೆ ಇವೆಲ್ಲ ನಾವು ಬಟ್ಟೆನೇ ತಗೊಂಡಿರ್ಲಿಲ್ಲಪ್ಪ, ಎಲ್ಲನ ಅವ್ರ ಅಣ್ಣಯ್ಯನವ್ರ ಅದಕ್ಕೆ ತಂದವ್ರು. ನಮ್ಮ ಚೌಡಿ ಇದ್ದಾಳ ಚೌಡಿ ಇದ್ದಾಳಲ್ಲ ಅವ್ರ ಅಣ್ಣಯ್ಯರು ಎಲ್ಲ ತಗೊಂಬಂದವ್ರು ಇವನ್ ನಮಗೆ, ನನಗೂ ನಮ್ಮ ಪಾಪಗೂ ಎಲ್ಲರಿಗೂ ತಗೊಂಬಂದವ್ರು, ನಮ್ಮ ಅಮ್ಮನಿಗೂ ಎಲ್ಲ ಅವರೇ ತಗೊಂಬಂದಿರೋದು.
ಅಮ್ಮ ಗಗನ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವೇ? ಚೆನ್ನಾಗಿ ಕಾಣಿಸ್ತೈತೆ ಕಣಮಲೆ, ಹಂಗೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ಕಲರು ಎಲ್ಲ ಚೆನ್ನಾಗೈತೆ ಹೇಳು. ಎಲ್ಲರಿಗೂ ಬಟ್ಟೆ ತಗೊಂಬಂದಿದ್ದೀರಪ್ಪ, ಗುಂಡಂಗೂ ತಗೊಂಬಂದಿದ್ದೀರಾ, ಬಸಣ್ಣ ಮಾಮ್ಗೂ ತಗೊಂಬಂದಿದ್ದೀರಾ, ಎಲ್ಲರಿಗೂ ಬಟ್ಟೆ ತಗೊಂಬಂದಿದ್ದೀರಾ.
ಬಿಡ ಮತ್ತ ನಾವೇನಾಗ್ಲಲ್ಲ ತರಲ್ಲ. ಹ್ಞೂ ನನಗೆ ಗೊತ್ತಾತ ಅವ್ರು ತಾಂಡಿರಲ್ಲ ಅಂತ ಹೇಳಿ ಬಸಪ್ಪ ಏ ಬಿಡತ್ತ ನಮ್ದೇನೋ ಹುಡುಗರು ಚೆನ್ನಾಗಿರ್ಬೇಕು ಅಂತ ಅಂತಾನೆ ಹೊರ್ತನು ಅವನೇನು ತಾಂಡಿರಲ್ಲ ಅಂಬದ್ ಗೊತ್ತು.
ಏ ನಾನೇನು ಈ ಯಾರಿಗೇನು ತಂದಿಲ್ಲ, ನಮ್ಮ ಅಮ್ಮನಿಗೆ ಒಂದು ಸೀರೆ ಒಂದು ತಂದಿದ್ದೆ ಅಷ್ಟೇನೆ, ನಮ್ಮ ಗಂಡಿಗೂ ತಂದಿರಲಿಲ್ಲ. ಆ ದಗಳ ಬಿದ್ವ ಅವನೇ ಇಕ್ಕೆಂತ ನಮ್ಮ ಸುಮ್ಮನಾಗಿದ್ದೆ, ಒಟ್ಟು ದುಡ್ಡು ಬೇಕಲ್ಲ ಅದಕ್ಕೆ ನಾನು ಸುಮ್ಮನಾಗಿದ್ದೀನಿ. ನೀವು ಹೊಸ ಯಾರಿಗೂ ತಂದಿದ್ದೀರ. ಹಾಂ
ಇನ್ನು ಫಂಕ್ಷನ್ ಸ್ಟಾರ್ಟ್ ಮಾಡೋದೇನೆ ಕರಿಯನ ಮಾವ ಎಲ್ಲರನ್ನೂ ಎಲ್ಲ ಅರಿಶಿನ ಕುಂಕುಮ ಇಕ್ಕಿ ಅದೇನು ಶಾಸ್ತ್ರ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾರೆ.
ಹ್ಞೂ ಕರೀರಮ್ಮ, ಬರ್ರಿ ಎಲ್ಲ ಒಂದು ಸತಿ ನಿಂತ್ಕೊಂಡು ಫೋಟೋ ತೆಗಿಸ್ಕೊಬರ್ರಿ. ಬರ್ರಿ ಅಕ್ಕ ಬರ್ರಿ.
ಬಸಪ್ಪ ಅವಳನ್ನ ಹೋಗಿ ಒಂದು ಪಟ್ ಕರಿಯಕ್ಕಿಲ್ಲ ಅದಲ್ಲಿ ಒಂದು ಫೋಟೋ ತೆಗಿಸ್ಕೊಂಡು ಹೋಗಾಳು. ಹ್ಞೂ ನಿನ್ನ ಮಗಳನ್ನ ನಿಲ್ಲಿಸ್ಕೊಂಡು ಒಂದು ಫೋಟೋ ತೆಗಿಸ್ಕೊಂಡು ಹೋಗಾಳು. ಅಳ್ತಾ ಕುಕ್ಕಂಡವಳೆ. ಹ್ಞೂ ಅಲ್ಲ ಎಲ್ಲರ ಎದುರಿಗೂ ಬರೋರ ಎದುರಿಗೂ ಹೋಗೋರ ಎದುರಿಗೂ ಮಕ ಹಿಂಗೆ ಮಾಡ್ಕೊಂಡು ಅಳ್ತಾ ಕುಕ್ಕಂಡವಳೆ. ಏ ಕುತ್ಕೊಂಡ್ರು ಕುತ್ಕೊಂಬ್ಲಿ ಬಾರಂಟಿ, ಅವ್ರನ್ನ ಯಾರು ಕರೀತಾರೆ? ಹ್ಞೂ ಯಮ್ಮನ್ ಕರೆದ್ರೆ ಆಯ್ತಲ್ಲ, ಎಲ್ಲ ಸಂತೋಷವಾಗಿ ಮಾಡ್ಬೇಕಾದ್ರೆ ಬಂದಿಲ್ಲ ಏನೋ ಒಂದು ಕ್ಯಾತೆ ತೆಗಿಯಕ್ಕೆ. ಹ್ಞೂ ಸುಮ್ಮನೆ ಅಳೋದ್ರಂಗೆ ನಾಟಕ ಮಾಡ್ತಾಳೆ ಯಮ್ಮ. ನಾವು ಬರೋದು ನೋಡಿನೂ ಅಳ್ತಿದ್ಲು. ಹ್ಞೂ ನಾವು ಅದಕ್ಕೇನೆ ಸುಮ್ಮನೆ ಅದೇ ಬಂದ್ವಿ. ಹ್ಞೂ ನಾವೇ ಮಾತಾಡ್ಸಕ್ಕೆ ಹೋಗ್ಲಿಲ್ಲ. ಏ ಅವಳ್ದು ಯಾವ್ದನ ಕೆಲಸ ಕಾರ್ಯದಾಗೆ ಇದ್ದಿದ್ದೇನೆ ಯಾವಾಗ್ಲೂ ಅವಳ್ದು ಅದೇನೆ ಅದೇ ಗ್ರೋಸು, ಯಾವಾಗ್ಲೂ ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಹ್ಞೂ ಸುಮ್ಮನೆ ಪೂರ್ವಿರ್ಬೇಕು, ಸುಮ್ಮನೆ ಏನು ಕರಿಯಕ್ಕೆ ಹೋಗ್ಬೇಡ್ರಿ, ಕರಿದಂಗೆ ಮಾಡೋದೇ ಒಳ್ಳೇದು.
ನನಗೆ ಕರೀತು ಏಳಕ್ಕಂತ ನಾನು ಮಾತಾಡಲಿಲ್ಲ, ಅದೇ ಬಂದೆ. ಓ ಅವಳನ್ನ ಕರಿದಂಗೆ ಮಾಡ್ಬೇಕಂಬುದೇ ನಮಗಿರೋದು, ಅವಳನ್ನ ಕರಿಯೋದೇ ಬೇಡ, ನಮಗೆ ಹಂಗೆ ಮಾಡ್ಬೇಕಂಬುದೇ ಇರೋದು. ಸುಮ್ಮನೆ ಮಾಡಮ್ಮ ನಗಮ್ಮ, ನೀವು ಯಾಕೆ ತಲೆ ಕೆಡಿಸ್ಬೇಡ್ರಿ ಬರ್ರಿ. ಹ್ಞೂ ಎಲ್ಲ ಅರ್ಶಿನ ಕುಂಕುಮ ಅದು ಏಕೆ ಅದೇ ಶಾಸ್ತ್ರ ಮಾಡಿರಿ. ಬಂದಾರ ಬಂದಾರ ಫೋಟೋ ತೆಗಿಸ್ಕೊಂಡು ಉಂಡು ಹೋಗ್ತಾರೆ ಇನ್ನು. ಹ್ಞೂ ಬರ್ರಿ ಎಲ್ಲ ನಿಂತ್ಕೊಂಡು ಒಂದು ಪಟ್ ಫೋಟೋ ತೆಗಿಸ್ಕೊಳ್ರಿ. ಹ್ಞೂ ಎಲ್ಲ ನಿಂತ್ಕೊಂಡು ನಿಂತ್ಕೊಂಡು ಉಂಡು ಹೋಗ್ತಾರತ್ತ ಫೋಟೋ ತೆಗಿಸ್ಕೊಂಡು. ಜಲ್ದಿದೊಂದು ಮಾಡಿರತ್ತೆ ನಮ್ದೇನು ಯಾವ್ದಿರಲ್ಲ, ನನ್ನ ಮಗಳು ಮದುವೆ ಬರತಕನ. ಹ್ಞೂ ಅಷ್ಟೇ, ನಾವೇನು ಯಾಕೆ ತಲೆ ಕೆಡ್ಸ್ಕೊಂಬಲ್ಲಿ ಪಟ್ಟು ಹೆಂಗಾನ ಮಾಡ್ಕೊಂಬ್ಲಾಳ, ಅವಳನ್ನ ಯಾರು ಕರೀತಾರೆ.
ಈಗಳಪ್ಪ ಕರೆದ್ರೆ ಏನೋ ಗೌರವಾಗ ಬಂದು ಹತ್ತು ಜನಕ್ಕೆ ಉಂಡು ಮಾಡಿ ಹೋದ್ರೆ ಅಲ್ಲ ಅವಳಿಗಿಲ್ವಿ ಬಂದು ನಾನು ಮಾಡ್ತೀನಿ, ನನ್ನ ಮಗಳಲ್ಲ, ತಾಯಿಲ್ಲದ ಮಗಳಲ್ಲ, ನಾನು ನೋಡ್ಕೋಬೇಕಲ್ಲ ಅಂಬೋದು ಅವಳಿಗಿಲ್ವಿ? ಅವಳಿದ್ದಿದ್ರೆ ಬಂದು ನೋಡಾಳು. ಹ್ಞೂ ಬಂದು ನೋಡಿ ಚೆನ್ನಾಗಿ ಇತ್ಕೊಂಡು ಹೋಗಿದ್ರೆ ಯಾರೇನು ಬರಪ್ಪ, ಯಾರೇನು ಬೇಡ ಅಂತಿರ್ಲಿಲ್ಲ ಅವಳನ್ನ.
ಅದೇ ಮತ್ತೆ ಹ್ಞೂ ಯಾರೇನೇನು ಬೇಡ ಅಂತ ಇರಲಿಲ್ಲ, ಎಲ್ಲರೂ ಬಿಡತ್ತ ಬಂದರು ಬರಲಿ ಅಂಬರು. ಅವರಂತ ದೌಲತ್ ಮಾಡ್ತಾರೆ, ದೌಲತ್ ಮಾಡೋದಕ್ಕೆ ಯಾರೂ ಏ ಬಿಡು ಇವಳು ಸುದ್ದಿ ಏನು, ಇವಳು ಸವಾಸನೆ ಬೇಡ ಅಂತ ಹೇಳಿ ಸುಮ್ಮನಾಗ್ತಾರೆ. ಹ್ಞೂ ಅವಳಂತ ದೌಲತ್ ಮಾಡ್ತಾಳೆ ಹೇಳು, ದೌಲತ್ ಮಾಡೋದಕ್ಕೆ ಯಾರೂ ಸೇರಲ್ಲ. ಬರ್ರಿ ಆಂಟಿ, ಹ್ಞೂ ಎಲ್ಲರೂ ಫೋಟೋ ತೆಗೆಸ್ಕೊ ಬರ್ರಿ, ಸುಮ್ಮನೆ ಯಾಕೆ ಟೆನ್ಷನ್ ತಗೊಂತೀರ? ಅಯ್ಯಮ್ಮ ಬರಲ್ಲ, ಇವಾಗ ಕರಿಯಕ್ಕೆ ಹೋಗು, ನಾನು ಬರಲ್ಲ ಹಿಂಗೆ ಹಿಂಗೆ ಅಂತ ನಿಗ್ರುತ್ತೆ, ಏನು ಬೇಡ. ಹ್ಞೂ ಬರ್ರಿ, ಸುಮ್ಮನೆ ಫೋಟೋ ತೆಗೆಸ್ಕೊ ಬರ್ರಿ. ಸರಿಯಾಗಿ ಹೇಳ್ದೆ ಗಗನ. ಅಯ್ಯಮ್ಮ ನಾ ಬಂದಿರೋದಕ್ಕೆ ಎಷ್ಟೋ ಹೊಟ್ಟೆ ಉರ್ಕೊಂಡವಳೆ, ಇವಾಗ ನಾ ಬಂದಿರೋದು ಕರ್ದ ನಾ ಉರ್ದು ಹೋಗ್ತೈತೆ. ಹ್ಞೂ ಉರ್ಕೊಂಬ್ಲ ಬಿಡು. ಹ್ಞೂ ನಾವು ಹೆಂಗೋ ಚೆನ್ನಾಗಿರೋರ ಹತ್ರ ಚೆನ್ನಾಗಿರ್ತೀವಿ ಅಷ್ಟೇ. ಹ್ಞೂ ಅಲ್ಲ ಅಲ್ಲಿ ಅವಳು ತಪ್ಕೊಂಡಿದ್ಲು, ಏನು ದಾರಿಗೆ ಹೋಗಾರ ಬರೋರ್ನೆಲ್ಲ ನೋಡಲಿ ಅಂತ ಏನು ಓಳಾಳ ಹಂಗೇನೆ. ಹ್ಞೂ ಅದು ಅಪ್ಪಿಳೆನ ಅದು ತಿಂಡಿ ತಿಂಬಕ್ಕೆ ಕರೆದ್ರೆ ನಾನು ಬರೋಲ್ಲ ಅಂಬುತ್ತಿ. ಹ್ಞೂ ನಾನು ಬರೋಲ್ಲ, ನಾನು ತಿಂಬಲ್ಲ ಅಂತೈತಿ. ಹ್ಞೂ ಅದೊಂಥರ ಇದು ಮಾಡುತ್ತೆ. ಇಲ್ಲಿಗೆ ಆಕ್ಷಮನ್ ಕೊಡು ಅಂಬುತ್ತೆ. ನನ್ನ ನಾನು ಆಕ್ಷಮನ್ ಕೊಡಲ್ಲಪ್ಪ, ಬಂದು ತಿನ್ನಂಗಿರ್ ತಿನ್ನು ಬಾರಮ್ಮ ಅಂದ್ರೆ ಅದು ನಾನು ಬರೋಲ್ಲ ಅಂಬುತ್ತೆ. ಅದು ಇಟ್ಟೈತೆ, ಅದೇನು ಸೆಡ್ವ ಮಾಡುತ್ತಾ ಹುಡುಗಿ? ಯಾವುದೋ ಅವ್ರ ಅಮ್ಮನಂಗೇನೆ ದೌಲತ್ತಿಂದ ಹೇಳ್ರಿ. ಹ್ಞೂ ಸುಮ್ಮನೆ ಎಲ್ಲ ನಿಂತ್ಕೊಂಡು ಫೋಟೋ ತೆಗಿಸ್ಕೇಳ್ರಿ, ಸುಮ್ಮನೆ ಯಾಕೆ ಕರಿಯಕ್ಕೆ ಹೋಗ್ಬೇಡ್ರಿ. ಗೊಂಡ ಅಂತ ಎಂತ ಚೆನ್ನಾಗಿ ಗುಂಡ್ ಗುಂಡ ಆಗ್ಯವನಿ, ಮೊದ್ಲಿಂಗಪ್ಪ ಆಗ್ಯವನ ಹಂಗೇನೆ. ಹ್ಞೂ ಗುಂಡ.
ಬರ್ರಿ ಆಂಟಿ, ಎಲ್ಲ ಫೋಟೋ ತೆಗಿಸ್ಕೊಬರ್ರಿ. ಋತಕ್ಕ ಅಮ್ಮಣ್ಣಿರ್ನ ಕರ್ಕೊಂಬ, ಅಮ್ಮಣ್ಣಿರ್ನಿದ್ಕೆ ನಾನು ಫೋಟೋ ತೆಗಿಸ್ಕೋಬೇಕು, ಅಮ್ಮಣ್ಣಿಗೆ ಕರ್ಕೊಬರಕ್ಕಿಲ್ಲೇ.
ಅವ್ರ ಮನಿಕೊಂಡವ್ರು ಕಣಪ್ಪ, ಇಡ ತಿಟ್ಟಕನ ಕಿತ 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 ಅಂದ್ರು ಜನ ಎಲ್ಲ ಬರೋದು ನೋಡಿ ಕಿತ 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 ಅಂದರು. ಅದಕ್ಕೇನೆ ನಾನು ಮನ್ಗಿಸ್ ಬಂದೆ ಶಣ, ನಮ್ಮ ಅತ್ತಿತ್ತು ಶಣ ಮನಿಕೆಂಬ್ಲಿ ಆಮೇಲೆ ಪೊಡ ತಕ್ಷಣ ಅಂತ ಎಲ್ಲ ಡ್ರೆಸ್ ಅವು ನಿಕ್ಕಿನ ಪ್ರಾಕಿಕ್ಕಿನ ಸುತ್ತಿದಂಗಾತು ಅಳ್ತಾ ಇದ್ರು. ಅದಕ್ಕೇನೆ ಸುಮ್ಮನೆ ಬಿಟ್ಟು ಬಂದೆ ಒಂದು ಶಣನ. ಹ್ಞೂ ಅಲ್ಲಿ ಇರಲಿ ಹಂಗೆ ಅಂತ ಹೇಳಿ ಅದಕ್ಕೆ ಒಂದು ಕ್ಷಣ ಸುಮ್ಮನೆ ಬಿಟ್ಟು ಬಂದ್ಬಿಟ್ಟೆ. ಹ್ಞೂ ಅಲ್ಲೇನೆ ಕ್ಷಣ ಬಿಟ್ಟು ಬಂದೆ. ಆಮೇಲೆ ಎದ್ಮೇಲೆ ಕರ್ಕೊಂಬರಕ್ಕಾಗುತ್ತೆ ಹುಡುಗರು ಇಂಥ ಕೆಲಸ ಕಾರ್ಯಗಳಿಗೆ ಅಳೋದು ಜಾಸ್ತಿ. ಹ್ಞೂ ಒಂದ್ಸಲ ಮನೆಗೆ ತಿಂಡಿ ತಿಂದರು ಪಲಾವ, ಪಲಾವ್ ತಿನ್ನಿಸ್ದೆ, ಪಲಾವ್ ಚೆನ್ನಾಗಿತ್ತಲ್ವೇನ ಆಂಟಿ ತಿಂಡಿ? ಹ್ಞೂ ಚೆನ್ನಾಗಿತ್ತಮ್ಮ ತಿಂಡಿ ಮಾತ್ರ ಸೂಪರಾಗಿತ್ತು. ಪಲಾವ್ ಎಲ್ಲ ಚೆನ್ನಾಗಿ ಮಾಡಿಸಿದ್ಯಾ ಕಣಪ್ಪ. ಹ್ಞೂ ಎಲ್ಲ ಚೆನ್ನಾಗಿತ್ತು ಬಿಡು. ಹ್ಞೂ ಪಲಾವು, ಕೇಸರಿ ಬಾತು, ಮೊಸರು ಬಜ್ಜಿ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಮಾಡ್ಸಿದ್ಯಾ ತಿಂಡಿನ. ಹ್ಞೂ ತಿಂಡಿ ಚೆನ್ನಾಗಿತ್ತು ಹೇಳು. ಇನ್ನು ಶುರು ಮಾಡೋದೆ ಬಸಪ್ಪ, ಇನ್ನು ನೀವೆಲ್ಲ ರೆಡಿ ಆದ್ರಿ, ಎಲ್ಲರೂ ಬಂದು ಕೂಕೊಂಡವ್ರ ಜನ ಎಲ್ಲನ, ಇನ್ನು ಶುರು ಮಾಡೋದೆಯ? ಹ್ಞೂ ಮಾಡ್ರಿ ಆಂಟಿನ, ಯಾಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲನ ಇನ್ನು ಎಲ್ಲ ಏನು ಶಾಸ್ತ್ರಗಳೆಲ್ಲ ಮಾಡಿಬಿಡಿ, ಅದನ್ನೆಲ್ಲ ನಾನು ಮುಟ್ಸೋದು ಅದನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಎಲ್ಲ ಗಿಫ್ಟ್ ಕೊಡೋರೆಲ್ಲ ಗಿಫ್ಟ್ ಕೊಡ್ತಾರೆ. ಬೇಗ ಶುರು ಮಾಡಿ ಫೋಟೋ ತೆಗ್ಸೋದಕ್ಕೆ ಶುರು ಮಾಡಿದ್ರೆ ಗಿಫ್ಟ್ ಕೊಟ್ಟಾರು ಕೊಟ್ಟಾರು ಫೋಟೋ ತೆಗೆಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ಹ್ಞೂ ಮತ್ತು ಬೇಗ ಶುರು ಮಾಡ್ಬೇಕು, ಇನ್ನು ಜನ ಬರ್ತಾರೆ. ಹ್ಞೂ ಊರಾಗ್ಲನ್ನೆಲ್ಲ ಕರೆದು ಬಂದಿದ್ವಲ್ಲ, ಹಂಗೊಬ್ರು ಹಿಂಗೊಬ್ರು ಬರ್ತಾನೆ ಇರ್ತಾರತ್ತ, ಜಲ್ದಿ ಜಲ್ದಿ ಶುರು ಮಾಡಿರತ್ತೆ ಎಲ್ಲ ಬರ್ತಾರೆ, ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಊಟ ಟೈಮಿಗೆ ಸರಿಯಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಊಟ ಟೈಮ್ ಆಯಿತು, ನೀನು ತಿಂಡಿ ತಿಂದಿದ್ರಲ್ಲ ಇಷ್ಟೊತ್ತು ಗಂಟೆ ಹೆಂಗೆ ತಡ್ಕೊಂಡಿರ್ತಾರೆ. ಫಸ್ಟು ಇವಾಗ ಅದೇನು ಶಾಸ್ತ್ರ ಮಾಡೋದು ಮಾಡಿಬಿಟ್ಟು ಆಮೇಲೆ ಒಂದು ಸತಿ ದೃಷ್ಟಿ ತೆಗಿಯಮ್ಮ ಋತು. ಹ್ಞೂ ಫಸ್ಟು ದೃಷ್ಟಿ ತೆಗಿ, ಒಂದಿಷ್ಟು ತಟ್ಟೆಗೆ ನೀರು ಹಾಕಿಬಿಟ್ಟು ಸ್ವಲ್ಪ ಸುಣ್ಣನೂ ಸ್ವಲ್ಪ ಅರಿಶಿನ ಅದು ಹಾಕಿಬಿಟ್ಟು ಎಲ್ಲ ರತ್ನೀರು ಮಾಡ್ತಾರಲ್ಲ ಆ ರೀತಿ ಮಾಡಿಬಿಟ್ಟು ಒಂದೆಲೆ ತಗೊಂಡು ದೀಪ ಇಕ್ಕೊಂಡು ಪಂಚಾಯತಿ ಇಕ್ಕೊಂಡು ಆರತಿ ಮಾಡಿಬಿಟ್ಟು ಎಲೆ ಸುಟ್ಟು ಸ್ವಲ್ಪ ಆ ಎಲೆಗಳು ಸುಟ್ಬಿಟ್ಟು ಹಣೆಗೆ ಬಟ್ಟೆ ಇಟ್ಟು ಅದನ್ನು ತಗೊಂಡೋಗಿ ಎಲ್ಲಾದರೂ ಹಾಕ್ಬಿಡು. ಹ್ಞೂ ಫಸ್ಟು ದೃಷ್ಟಿ ತೆಗಿ. ಎಲ್ಲ ನೋಡಿ ಚೆನ್ನಾಗಿದ್ದಾಳೆ ಚೆನ್ನಾಗಿದ್ದಾಳೆ ಅಂತಾರಲ್ಲ, ದೃಷ್ಟಿ ಆದಂಗೆ ಆಗ್ಬಿಡುತ್ತೆ. ಹ್ಞೂ ಫಸ್ಟು ದೃಷ್ಟಿ ತೆಗಿ. ಆಂಟಿ, ಇದ್ರಾಗ ಒಂದೆರಡು ಫೋಟೋ ತೆಗೆಸ್ಬಿಡೋಣ. ಒಂದೆರಡು ಫೋಟೋ ತೆಗೆಸ್ಬಿಟ್ಟು ಆಮೇಲೆ ಒಂದು ಸೀರೆ ಐತೆ, ಇನ್ನೊಂದು ಸೀರೆ ಚೆನ್ನಾಗೈತೆ ಸ್ವಲ್ಪ ಗ್ರ್ಯಾಂಡಾಗಿ, ಸರಗಳೆಲ್ಲ ಹಾಕ್ಬಿಟ್ಟು ಆಮೇಲೆ ಒಂದ್ಸತಿ ಫೋಟೋ ತೆಗ್ಸೋಣ, ಚೆನ್ನಾಗಿ ಕಾಣಿಸುತ್ತೆ. ಒಂದೆರಡು ಇದ್ರಾಗ ತೆಗೆಸ್ರಿ, ಆಮೇಲೆ ಬೇಕಾದರೆ ಇನ್ನೊಂದ್ಸತಿ ಸೀರೆ ಉಡ್ಸೋಕ್ಕಾಗುತ್ತೆ. ನಮ್ಮಮ್ಮ ಉಡಿಸ್ತಾಳೆ, ಎಲ್ಲ ಚೆನ್ನಾಗಿ ಮೇಕಪ್ ಮಾಡ್ತಾಳೆಲ್ಲ, ಜಡೆ ಗಿಡ ಹಾಕೋದು ಎಲ್ಲ ಚೆನ್ನಾಗಿ ಮೇಕಪ್ ಮಾಡೋದೆಲ್ಲ ಮಾಡ್ತಾಳೆ. ಇಬ್ಬರು ಸೇರ್ಕೊಂಡು ಉಡಿಸ್ಬಿಟ್ರಿ, ಬೇಗ ಬೇಗ ಜನ ಬರ್ತಾರೆ. ಇದ್ರಾಗ ಒಂದೆರಡು ಫೋಟೋ ತೆಗ್ಸಿ ಆಮೇಲೆ ಉಡಿಸ್ರಿ ಸೀರೆನ. ತೆಗೆಸ್ರಿ ಮತ್ತೆ ನಿಂತ್ಕೊಂಡು ತೆಗೆಸ್ಕೊಳ್ರಿ ಎಲ್ಲನ, ತೆಗೆಸ್ಕೊಂಬರ ಎಲ್ಲನ. ಒಂದೆರಡು ಫೋಟೋ ತೆಗ್ಸಿದ್ದಾದ್ಮೇಲೆ ಮತ್ತೆ ಒಂದ್ಸತಿ ಸೀರೆ ಉಡ್ಸೋಕ್ಕಾಗುತ್ತೆ. ಸೀರೆ ಉಡ್ಸಿದ್ರೇನೆ ಸ್ವಲ್ಪ ಚೆನ್ನಾಗಿ. ಹ್ಞೂ ಇಂಥ ಫಂಕ್ಷನ್ಗಳಿಗೆಲ್ಲ ಚೆನ್ನಾಗೈತೆ, ಇದು ಚೆನ್ನಾಗಿ ಕಾಣಿಸ್ತೈತೆ. ಆದರೂ ಒಂದು ಸ್ವಲ್ಪ ಸೀರೆ ಗಿಡೆ ಉಡ್ಸಿ ಮೊಗ್ಗಿನ ಜಡೆ ತಂದವ್ರಲ್ಲ, ಮೊಗ್ಗಿನ ಜಡೆ ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಎಲ್ಲ ಸೆಟ್ಗಳೆಲ್ಲ ಹಾಕೋಕ್ಕಾಗುತ್ತೆ. ಸರ ಸೆಟ್ಗಳೆಲ್ಲ ಎಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣ್ತಾಳೆ, ಅದನ್ನೊಂದು ತೆಗ್ಸೋಕ್ಕಾಗುತ್ತೆ. ಹ್ಞೂ ಸರಿ ಆಯ್ತು, ನಾನು ಹಂಗೆ ಹೇಳೋಣ ಅನ್ಕೊಂಡೆ. ಫಸ್ಟ್ ಸೀರೆ ಉಡಿಸಿ ಆಮೇಲೆ ತರ ಇದನ್ನು ಹಾಕೋಣ ಅನ್ಕೊಂಡೆ. ಇವಾಗ ಬಿಡು. ಹ್ಞೂ ಇದು ಸದ್ಯಕ್ಕೆ ಇದ್ರಾಗ ಒಂದೆರಡು ಫೋಟೋ ತೆಗೆಸ್ಬಿಟ್ಟು ಆಮೇಲೆ ಅದ್ರಾಗ ಒಂದೆರಡು ತೆಗ್ಸೋಕ್ಕಾಗುತ್ತೆ, ಸೀರೆ ಉಡ್ಸೋಕ್ಕಾಗುತ್ತೆ ಆಮೇಲಿಂದನ. ಹ್ಞೂ ಒಂದೆರಡು ತೆಗೆಸ್ಕೊಳ್ರಿ, ನಿಂತ್ಕೊಳ್ಳೋಗ್ರಿ ಅಪ್ಪಾಜಿ ಅಮ್ಮ, ನಿಂತ್ಕೊ ಹೋಗ್ರಿ ನೀವು.
ಹೋಗ ಮತ್ತೆ ನೀವೇ ನಿಂತ್ಕೊಳ್ರಿ, ಹೋಗ್ರಮ್ಮ ಋತಮ್ಮ, ನೀವೇ ತೆಗಿಸ್ಕೊ ಹೋಗ್ರಿ.
ತೆಗಿಸ್ಕೊಳ್ರಿ, ಯಾರನ್ನ ತೆಗೆಸ್ಕೊಳ್ರಿ. ಫಸ್ಟಿಗೆ ಒಂದೆಲ್ಲ ಅರಿಶಿನ ಕುಂಕುಮ ಇಕ್ಬಿಟ್ಟು ಅವನ್ನೆಲ್ಲನ ಅದೇನೋ ಅವಳ ಕೈಯಿಂದ ಎಲ್ಲ ಮುಟ್ಟಿಸಿ ಎಲ್ಲ ಅಲ್ಲಿ ಇಡ್ತೀನಿ. ಹಣ್ಣು ಹೂವು ಎಲ್ಲ ಬಾಳೆಹಣ್ಣು ಎಲ್ಲನ ಇವಳಿಗೆ ಕೈಯಿಂದ ಮುಟ್ಟಿಸ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಚಿಕ್ಕಮ್ಮನ ಕರೀದಂಗೆ ಇವತ್ತು ನಮ್ಮ ಮನೆಗೆ ನಂದು ಅಷ್ಟು ಶಾಸ್ತ್ರ ಮಾಡ್ತಾ ಐತೆ ನಮ್ಮ ಅಪ್ಪಾಜಿ. ನನಗಂತೂ ತುಂಬ ಖುಷಿ ಆಗ್ತೈತೆ. ಹ್ಞೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ. ಇವಾಗ ನಮ್ಮ ಚಿಕ್ಕಮ್ಮನಿಗೆ ಎಷ್ಟು ಹೊಟ್ಟೆ ಉರಿತಾ ಐತೋ ಏನೋ, ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.